ಕಾಮನ್ ಆಗಿ ಯಾರು ಕೇಳಿ ಅಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಉಸಿರಾಟದ ಪೈಪು, ಊಟದ ಪೈಪು ಮಧ್ಯೆ ಒಂದು ಗ್ಯಾಪ್ ಇರುತ್ತೆ, that will decide ಊಟ ಹೋಗ್ಬೇಕಾ ಉಸಿರು ಹೋಗ್ಬೇಕಾ ಅನ್ನೋದು. Don't restrict their diet. ಮನೇಲಿ ಕೊಡೋದು ಎಲ್ಲಾ ಊಟನೂ ಕೊಡಿ, ಏನೂ ಆಗಲ್ಲ. ಬಟ್ ಮ್ಯಾಕ್ಸಿಮಮ್ ಅಲರ್ಜಿ ಆಗೋದು ಮನೇಲಿರೋ ಧೂಳಲ್ಲಿ. ಭಗವದ್ಗೀತೆ ಕಳ್ಸ್ಕೊಟ್ರು ಕೂಡ ಅಪ್ಪರ್ ರೆಸ್ಪಿರೇಟರಿ ಟ್ರಾಕ್ಟ್ ಅಲ್ಲಿರೋ ಅಲರ್ಜೀಸ್ಗಳು ಕಮ್ಮಿ ಆಗುತ್ತೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ಈ ಲಂಗ್ಸ್ ರಿಲೇಟೆಡ್ ಇಲ್ಲ ಸ್ವಲ್ಪ ಈ ತರ ಇದ್ದಾಗಲೂ ಟೆಸ್ಟ್ ಮಾಡಿಸ್ಕೊಳ್ಳಿ ಅಂತ ಹೇಳೋದಾದ್ರೆ ಯಾವ ವಯಸ್ಸಿನವ್ರು ಸಜೆಸ್ಟ್ ಮಾಡ್ತೀರಾ ನೀವು ಅಂತ?
ಓಕೆ, ಒಂದು ಲಂಗ್ ರಿಲೇಟೆಡ್ ಟೆಸ್ಟ್ ಅಂತ ಬಂತು ಅಂತ ಹೇಳಿದ್ರೆ, ಲಂಗ್ಸ್ ಅಂದ್ರೆ ಬರೀ ಶ್ವಾಸಕೋಶ ಅಲ್ಲ, ಒನ್ ಏರ್ವೆ ಅಂತೀವಿ, ಮೂಗಿಂದ ಶ್ವಾಸಕೋಶದವರೆಗೂ. ಸೊ ಮೂಗಿಂದ ನಮ್ಮ ಟೆಸ್ಟ್ ಶುರು ಆಗುತ್ತೆ. ಫಸ್ಟ್ ನೋಡ್ತೀವಿ ಕಣ್ಣಲ್ಲಿ ಏನಾಗಿದೆ, ಒಳಗಡೆ ಏನೇನಿದೆ ಅನ್ನೋದು, ಹಾಗೂ ಎಕ್ಸಾಮಿನ್ ಮಾಡಿ ನೋಡ್ತೀವಿ. ಅದ್ರ ಜೊತೆಗೆ ಚೆಸ್ಟ್ ಎಕ್ಸ್ರೇ, ಸೊ ಕಣ್ಣಲ್ಲೇ ಕಾಣುತ್ತೆ. ಮುಖದ ಎಕ್ಸ್ರೇ ಕೂಡ ಮಾಡ್ತೀವಿ, ಇಲ್ಲಿ ಏನಾದ್ರು ಕಫ ಕಟ್ಕೊಂಡಿದ್ಯಾ ಅನ್ನೋದು. ಕಾಮನ್ ಆಗಿ ಸೈನುಸೈಟಿಸ್ ಅಂತ ಹೇಳ್ತಿರ್ತೀವಿ, ಮೂಗಿನ ಅಲರ್ಜಿ ಅಥವಾ ಸೈನಸ್ನ ಅಲರ್ಜಿ. ಈ ಅಲರ್ಜಿ ಏನ್ ಮಾಡ್ತಾ ಇರುತ್ತೆ, ನಾವು ನೆಗಡಿ ಅಲ್ವಾ, ಬೆಳಗ್ಗೆ ಸೀಂತಿದ್ದೀನಲ್ಲ ಸುಮ್ಮನೆ ಆಗೋಗ್ಬಿಡ್ತೀವಿ. ಬಟ್ ಅದು ಮಲ್ಕೊಂಡಾಗ ಟ್ರಿಕಲ್ ಆಗಿ ಆಗಿ ಶ್ವಾಸಕೋಶಕ್ಕೆ ಹೋಗಿ ಕೆಮ್ಮು, ಉಸಿರಾಟ ತೊಂದರೆನ ಕಾಸ್ ಮಾಡ್ತಾ ಇರುತ್ತೆ. ಅಂದ್ರೆ ಪ್ರಾಬ್ಲಮ್ ಇರೋದು ನಿಮ್ಮ ಮೂಗಲ್ಲಿ, ಬಟ್ ಲಂಗ್ಸ್ ಅಲ್ಲಿ ಪ್ರಾಬ್ಲಮ್ ಕಾಣಿಸ್ತಾ ಇರುತ್ತೆ.
ಓಕೆ,
ಸೊ ಮೂಗಿನ ಎಕ್ಸ್ರೇ ಹಾಗೂ ಶ್ವಾಸಕೋಶದ ಎಕ್ಸ್ರೇ ಎರಡು ಒಟ್ಟಿಗೆ ಮಾಡ್ತೀವಿ. ಲಂಗ್ಸ್ಗೆ ಲಂಗ್ ಫಂಕ್ಷನ್ ಟೆಸ್ಟ್, ಎಷ್ಟು ಕೆಲಸ ಮಾಡ್ತಾ ಇದೆ ಅಂತ, ಇದು ಸಾಮಾನ್ಯವಾಗಿ ಮಾಡುವಂಥದ್ದು. ಬಟ್ ಇನ್ನೊಂದು ಅಷ್ಟಾಗಿ ಗೊತ್ತಿಲ್ಲದಿರೋ ವಿಚಾರ, ಹೊಟ್ಟೆಯ ಸಮಸ್ಯೆಯಿಂದನೂ ಕೂಡ ನಮಗೆ ಉಸಿರಾಟದ ತೊಂದರೆ ಹಾಗೂ ಕೆಮ್ಮು ಕಾಣಿಸ್ಕೊಳ್ಳುತ್ತೆ.
ಹೌದಾ?
ಹೌದು. ಕಾಮನ್ ಆಗಿ ಯಾರು ಕೇಳಿ ಅಸಿಡಿಟಿ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್,
ನಾವೇ ಅನ್ಕೋಬಿಡ್ತೀವಿ.
ಅಲ್ಲ, ಗ್ಯಾಸ್ಟ್ರಿಕ್ ಪ್ರಾಬ್ಲಮ್. ಓಕೆ, ಸೊ ಹೊಟ್ಟೆಲಿ ತುಂಬಾ ಆಸಿಡ್ ಉತ್ಪನ್ನ ಆಗ್ತಾ ಇರುತ್ತೆ. ತಿಂದಿದ ತಕ್ಷಣ ಹೋಗಿ ಮಲ್ಕೊಳ್ತೀವಿ, ಹೊಟ್ಟೆಲಿರೋ ಆಸಿಡ್ ನಿಧಾನವಾಗಿ ಗಂಟ್ಲಿಗೆ ಹೋಗುತ್ತೆ, ಸುಡುತ್ತೆ, ಅಲ್ಲಿಂದ ಶ್ವಾಸಕೋಶಕ್ಕೆ ಹೋಗುತ್ತೆ. ಸೊ ಅವಾಗ ಕೆಮ್ಮು, ಉಸಿರಾಟದ ಸಮಸ್ಯೆ ಬರ್ತಾ ಇರುತ್ತೆ. ಸೊ ನಾವಿಲ್ಲಿ ನೋಡಿದ್ರೆ ಲಂಗ್ಸ್ ಲಂಗ್ಸ್ ಅಂತ ಟ್ರೀಟ್ ಮಾಡ್ತಿರ್ತೀವಿ, but it is stomach related. Stomach treat ಮಾಡಿದ್ರೆ ತನ್ ತಾನಾಗೆ ಸರಿ ಹೋಗ್ತಾರೆ. ಸೊ ಯಾವಾಗ ಏನ್ ಮಾಡಿದ್ರು ಚೆನ್ನಾಗ್ ಆಗ್ತಾ ಇಲ್ಲ, ಲಂಗ್ಸ್ ನೋಡಿದ್ರೆ ಎಲ್ಲ ಕರೆಕ್ಟ್ ಆಗಿದೆ, ಆದ್ರೂ ಇವ್ರಿಗೆ ಕೆಮ್ಮು, ಉಸಿರಾಟದ ಸಮಸ್ಯೆ ಇದ್ದಾಗ ಹೊಟ್ಟೆ ಕೂಡ ಪರೀಕ್ಷೆ ಮಾಡ್ತೀವಿ. ಅಂದ್ರೆ ಸ್ಕ್ಯಾನು ಅಥವಾ ಇನ್ವೆಸ್ಟಿಗೇಷನ್ ಮಾಡೋದು ನಾನಾ ರೀತಿ. ಬರೀ ಲಂಗ್ಸ್ಗೆ ಅಷ್ಟೇ ಅಲ್ಲ, ಮೂಗುನು ನೋಡ್ಕೊಳ್ತೀವಿ, ಹೊಟ್ಟೆನೂ ನೋಡ್ಕೊಳ್ತೀವಿ. ಅಕಸ್ಮಾತ್ ಅದ್ರಲ್ಲೂ ಗೊತ್ತಾಗ್ತಾ ಇಲ್ಲ ಅಂದ್ರೆ ಸಿ ಟಿ ಸ್ಕ್ಯಾನ್ ಅನ್ನೋದನ್ನ ಮಾಡ್ತೀವಿ. ಸಿ ಟಿ ಸ್ಕ್ಯಾನ್ ಮಾಡಿ ಸಣ್ಣ ಸಣ್ಣದು ಏನಾರ ಗಂಟಿದ್ಯಾ, ಇಲ್ಲ ಎಕ್ಸ್ರೇ ಕಾಣದೇ ಇರೋ ಇನ್ಫೆಕ್ಷನ್ ಇದೆಯಾ ಅನ್ನೋದನ್ನ ನಾವು ತಿಳ್ಕೊಳ್ಬಹುದು. ಇದಾಗಿಯೂ ಒಳಗಡೆ ಸಮಸ್ಯೆ ಕಾಣ್ತಾ ಇಲ್ಲ, ವಾಸಿ ಆಗ್ತಾ ಇಲ್ಲ ಅಂತ ಅಂದಾಗ ಮೂಗಿಂದ ಕ್ಯಾಮ್ರಾ ಹಾಕಿ ಶ್ವಾಸಕೋಶದ ಒಳಗಡೆ ಹೋಗು ನೋಡ್ಕೊಂಡು ಬರಬಹುದು. ಬ್ರಾಂಕೋಸ್ಕೋಪಿ ಅಂತ ಹೇಳ್ತೀವಿ. ಕೆಲವರು ಈಗ ಕಾರಣ ಹೆಂಗೆ ಎಸ್ಕೊಳ್ಬೇಕಾದ್ರೆ ಹೊಟ್ಟೆಗೆ ಹೋಗೋ ಬದಲು ಶ್ವಾಸಕೋಶಕ್ಕೆ ಹೋಗ್ಬಿಡಿರುತ್ತೆ, ಅದು ಅವ್ರಿಗೆ ಗೊತ್ತೂ ಆಗೋದಿಲ್ಲ.
ಓಕೆ, ಆ ಚಾನ್ಸಸ್ ಇದೆ
ಇದೆ ಸಣ್ಣ ಮಕ್ಳಲ್ಲಿ ತುಂಬಾ ಜಾಸ್ತಿ ಚಾನ್ಸಸ್.
ಈ ಮಕ್ಕಳನ್ನ ಒಂದ್ ಕಡೆ ನೋಡ್ದಂಗಿತ್ತು, ಈ ಪಾಪ್ಕಾರ್ನ್ ಇವೆಲ್ಲ ತಿನ್ಬೇಕಾದ್ರೆ ಅದು ಅವ್ರಿಗೆ ಒಳ್ಳೇದಲ್ಲ, ಸಿಗಾಕೋಬಿಡುತ್ತೆ, ಪ್ರಾಬ್ಲಮ್ ಆಗಿದೆ ಅಂತೆಲ್ಲ ಇತ್ತು.
ಹೌದು, ಹೌದು.
ಸೊ ಆ ತರ ಇದಾಗುತ್ತೆ.
ಆಮೇಲೆ ಬಲೂನ್ ಎಲ್ಲ ಎಳೆಯಕ್ ಬಿಡಬಾರ್ದು ಅಂತೀವಿ. ಅವ್ರು ಯೂಶಲಿ ಕೈಗೆ ಸಣ್ಣ ಸಣ್ಣ ರೌಂಡ್ ರೌಂಡ್ ಇರೋ ಆಬ್ಜೆಕ್ಟ್ಸ್ ನ ಕೊಡಬೇಡಿ ಅಂತ ಹೇಳ್ತೀವಿ. ಯಾಕಂದ್ರೆ ನಮ್ದು ಒಂದು ಉಸಿರಾಟದ ಪೈಪು, ಊಟದ ಪೈಪು ಮಧ್ಯೆ ಒಂದು ಗ್ಯಾಪ್ ಇರುತ್ತೆ, that will decide ಊಟ ಹೋಗ್ಬೇಕಾ ಉಸಿರು ಹೋಗ್ಬೇಕಾ ಅನ್ನೋದು. ಮಕ್ಕಳಲ್ಲಿ ಅಷ್ಟಾಗಿನೂ ಬೆಳವಣಿಗೆ ಆಗಿರಂಗಿಲ್ಲ.
ಸೊ ಅವ್ರೇನು ಈ ಉಂಡೆ ಥರ ಇರೋ ಐಟಮ್ನ ಒಳಗಡೆ ಹಾಕೊಳ್ತಾರಲ್ಲ, ಬೈ ಮಿಸ್ಟೇಕ್ ಅದು ರೆಸ್ಪಿರೇಟರಿ ಪೈಪ್ ಹೋಗ್ಬಿಡ್ಬಹುದು. ಹಂಗೆ ಹೋದಾಗ ಅವ್ರ ಪೈಪ್ ಯಾವಾಗಲೂ ಸಣ್ಣ ಇರುತ್ತೆ, ಹೋಗಿ ಬ್ಲಾಕ್ ಹಾಕೊಂಡು ಎಷ್ಟೊಂದು ಸಲ ಸಾವು ಕೂಡ ಆಗಿದೆ ಅದರಿಂದ.
ಹ್ಮ್ ಹ್ಮ್ ಓಹೋ ಹೋ okay
So usually up to five years ಕಿಡ್ಗೆ ಆ ಸಣ್ಣ ಸಣ್ಣ ಇರೋ ರೌಂಡ್ ರೌಂಡ್ ಐಟಮ್ಸ್ನ ಕೊಡಬೇಡಿ ಅಂತ ಹೇಳ್ತೀವಿ. ಕೆಲವರು ಅಡಿಕೆ ಜೊತೆ ಆಟ ಆಡ್ತಾ ಇರ್ತಾರೆ, ಇಲ್ಲ ಏನೋ ಕಾಳು ಅಪ್ಪ ಅಮ್ಮ ಸುಲಿತಾ ಇರ್ತಾರೆ, ಅದ್ರ ಜೊತೆ ಆಡ್ತಾ ಇರ್ತಾರೆ, ಅಂಥದ್ನೆಲ್ಲ ಅವಾಯ್ಡ್ ಮಾಡಬೇಕು.
ಸೊ ನೀವು ಪೇರೆಂಟ್ಸ್ಗೆ ಓಕೆ, ನಾವು ದೊಡ್ಡವ್ರು ನಮ್ಗೆ ಗೊತ್ತು ನಾವೇನ್ ಬೇ ಮಾಡ್ಬೇಕು ಏನ್ ಮಾಡಬಾರ್ದು ಅಂತ.
ಹ್ಮ್
ನಮ್ಗೆ ಈ ಸಮಸ್ಯೆ ಆದಾಗ ಈ ಕಾರಣಕ್ಕೆ ಸಮಸ್ಯೆ ಆಗಿದೆ ಅಂತ ನಾವು ಒಂದಷ್ಟು ನಿರ್ಧಾರ ತಗೋತೀವಿ, ಅದು ಒಂದು ಅಂದಾಜು ಮಾಡ್ಬಿಡ್ತೀವಿ.
ಹ್ಮ್
ಮಕ್ಕಳುಗಳ ವಿಷಯದಲ್ಲಿ ಪೇರೆಂಟ್ಸ್ ಏನ್ ಕೇರ್ ಮಾಡಬೇಕು ಅಂತ?
First thing they have to do is don't restrict their diet. ಮನೇಲಿ ಕೊಡೋದು ಎಲ್ಲ ಊಟನೂ ಕೊಡಿ, ಏನೂ ಆಗಂಗಿಲ್ಲ.
ಹ್ಮ್
ಬಟ್ ಯಾ ಬೇಕ್ರಿ ಐಟಮು, ಈಗ ಹೊರಗಡೆ ಹೋಟೆಲ್ ಐಟಮ್ ಅದನ್ನ ಅವಾಯ್ಡ್ ಮಾಡಬೇಕು.
ಹ್ಮ್
ಹಾಗೂ ಮನೇಲಿ ಇಟ್ಕೊಳ್ಬೇಡಿ, ಆದಷ್ಟು ಹೊರಗಡೆ ಬಿಡಿ. ಅಲರ್ಜಿ ಇದೆ ಅಂದಿದ ತಕ್ಷಣ ನಾನು ಎಲ್ಲೂ ಬಿಡಲ್ಲ, ಮನೇಲೇ ಇರ್ತೀವಿ, ಧೂಳಿಗೆ ಹೋಗಕ್ ಬಿಡಲ್ಲ ಅಂತ ಹೇಳ್ತಾರೆ.
ಹ್ಮ್
ಬಟ್ ಮ್ಯಾಕ್ಸಿಮಮ್ ಅಲರ್ಜಿ ಆಗೋದು ಮನೇಲಿರೋ ಧೂಳಿಂದ. ಮನೇಲಿ ಧೂಳಲ್ಲಿ ಹೌಸ್ ಡಸ್ಟ್ ಮೈಟ್ಸ್ ಅನ್ನೋ ಕ್ರಿಮಿಗಳಿರುತ್ತೆ. ಇದು ಬೆಂಗಳೂರಲ್ಲಿ ಸಾಮಾನ್ಯವಾಗಿದೆ.
ಹ್ಮ್ ಹ್ಮ್
ಸೊ ಈ ಕ್ರಿಮಿಗಳು ಹಾಸಿಗೆ, ದಿಂಬು, ಬೆಡ್ಶೀಟಲ್ಲಿ ಇರುತ್ತೆ. ಇವರು ಮನೆಯಿಂದ ಹೊರಗಡೆ ಬಿಡಲ್ಲ, ಬಟ್ ಮನೆ ಒಳಗಡೆ ಕೂರಿಸ್ಕೊಂಡು ಆ ಬೆಡ್ ಮೇಲೆ ಆಟ, ಅಲ್ಲೇ ಊಟ, ಅಲ್ಲೇ ಪಾಠ ನಡೀತಾ ಇರುತ್ತೆ. ಸೊ ಆ ಕ್ರಿಮಿಗಳನ್ನ ತಗೊಳ್ತಾನೆ ಇರ್ತಾರೆ, ಅಲ್ಲಿಂದ ಅಲರ್ಜಿ ಚಾನ್ಸಸ್ ಇರುತ್ತೆ. ಅದಕ್ಕೆ ಆದಷ್ಟು ಹೊರಗಡೆ ಇರಬೇಕು ಮಕ್ಕಳು. So extra extra I mean ಹೊರಗಡೆ ಔಟ್ಡೋರ್ ಆಕ್ಟಿವಿಟೀಸ್ ಔಟ್ಡೋರ್ ಆಕ್ಟಿವಿಟೀಸ್ ತುಂಬಾನೇ ಮಾಡಿ ಅಂತ ನಾವು ಹೇಳ್ತಾ ಇರ್ತೀವಿ.
ಆಕ್ಟಿವಿಟೀಸ್.
ಅದ್ರ ಜೊತೆಗೆ definitely involve them in yoga, pranayama.
Hmm hmm
Okay, Bhagavad Gita ಕಳಿಸ್ಕೊಟ್ರು ಕೂಡ ಅಪ್ಪರ್ ರೆಸ್ಪಿರೇಟರಿ ಟ್ರ್ಯಾಕ್ಟಲ್ಲಿರೋ ಅಲರ್ಜೀಸ್ಗಳು ಕಮ್ಮಿ ಆಗುತ್ತೆ.
ವಾವ್, ಇಲ್ಲ ಇಲ್ಲ.
ಯಾ, ಗೊತ್ತಿತ್ತಿಲ್ಲ? Okay, so this is my personal experience actually. Okay, ರೀಸೆಂಟಾಗಿ ಶ್ಲೋಕ ಹೇಳಲಿಕ್ಕೆ ಶುರು ಮಾಡಿದೆ. ಮೋಸ್ಟ್ ಆಫ್ the words ಈ posterior part of our mouth use ಆಗುತ್ತೆ ಅದರಲ್ಲಿ. ಈಗ ವಾಗ್ಮ, ಜ್ಞಾನ ಅಂತ ಯೂಸ್ ಮಾಡೋದು, ಅದು ಮೂಗಿನ ಹಿಂಭಾಗ, ಅದು ಕಾನ್ಸ್ಟೆಂಟ್ ಆಗಿ ಆ ಮಸಲ್ಸ್ ಟ್ರೈನ್ ಆಗ್ತಾ ಇರುತ್ತೆ.
ಹ್ಮ್
ಸೊ ಮಕ್ಕಳಲ್ಲಿ ಆ ಜಾಗದಲ್ಲಿ ಟಾನ್ಸಿಲ್ಸ್ ಅನ್ನೋ ಸಣ್ಣ ಸಣ್ಣ ಗೆಡ್ಡೆಗಳಿರುತ್ತವೆ. ಇವೇ ರಿಕರೆಂಟ್ ಆಗಿ ಇನ್ಫೆಕ್ಷನ್ ಆಗಿ ಆಗಿ ಮೂಗಲ್ ಸೋರೋದು, ಗಂಟ್ಲು ನೋವು ಅಥವಾ ಕೆಮ್ಮು ಬರಿಸ್ತಾ ಇರುತ್ತೆ. ಈ ಭಗವದ್ಗೀತಾ ಶ್ಲೋಕನ ಹೇಳ್ತಿರ್ಬೇಕಾದ್ರೆ ಆ ಮಸಲ್ಸ್ಗಳು ಜಾಸ್ತಿ ಎಕ್ಸಸೈಸ್ ಆಗ್ತಾ ಇರುತ್ತೆ.
ಹ್ಮ್ ಯಾ ಶ್ಲೋಕಕ್ಕೆ ಎಷ್ಟೊಂದು ಶಕ್ತಿ ಇದೆ ಅಂತ ಗೊತ್ತಿರಲಿಲ್ಲ ನನಗೆ.
ಸೊ ಆ ಪಾರ್ಟ್ ಕ್ಲಿಯರ್ ಆಗುತ್ತೆ. So what What pranayama does ಅಲ್ಲ, ಈ ಶ್ಲೋಕನೂ ಅಷ್ಟೇ ಕೆಲಸ ಮಾಡುತ್ತೆ.
ಓಕೆ,
ಸೊ ಅವ್ರಿಗೆ ಅವೆಲ್ಲ ಅಭ್ಯಾಸ ಮಾಡಿಸೋದ್ರಿಂದ definitely they'll they go great without inhalers, without any medication they can be manage.
ಕೆಲವ್ರಿಗೆ ಈಗ ಕೋಲ್ಡ್, ನಮ್ಗೆ ಈಗ ಅರ್ಥ ಆಯ್ತು, ನೆಗಡಿ, ಕೆಮ್ಮು ಲಂಗ್ಸ್ಗೆ ಮತ್ತೆ ಅಸಿಡಿಟಿ ಹೆಂಗ್ ಕನೆಕ್ಟ್ ಕನೆಕ್ಷನ್ಸ್ ಇದೆ ಅಂತ ಹೇಳ್ತಾ ಇದ್ರಿ. ಎಷ್ಟೋ ಜನ ಈ ಕೋಲ್ಡ್ ಆಗಿದ್ರೆ ಇದು ಬಿಡು ನನ್ಗೆ ಯಾವಾಗ್ಲೂ ಹೀಗೆ ಸರಿ ಹೋಗುತ್ತೆ, ಒಂದು ಹದಿನೈದು ದಿನ ಬರುತ್ತೆ, ಒಂದ್ ತಿಂಗಳು ಬರುತ್ತೆ, ಸರಿ ಹೋಗುತ್ತೆ ಅಂತ ಈ ತರ ಲೆಕ್ಕಾಚಾರದಲ್ಲಿ ಇರ್ತಾರೆ. ಸೊ ಈಗ ಶೀತ ಆಗ್ತಕ್ಕಂಥದ್ದು ಎಷ್ಟು ಮಟ್ಟಿಗೆ ಲಂಗ್ಸ್ ಮೇಲೆ ಇಂಪ್ಯಾಕ್ಟ್ ಮಾಡುತ್ತೆ ಅಂತ?
ಓಕೆ, ಸೊ ಕಾಮನ್ ಆಗಿ ಎಲ್ಲರೂ ನಾನು ಒಂದು ಸ್ವಲ್ಪ ನೀರು ಚೇಂಜ್ ಮಾಡ್ಬಿಟ್ಟೆ ಇನ್ಫೆಕ್ಷನ್ ಆಗೋಯ್ತು, ಊರಿಗೆ ಹೋಗಿ ಬಂದೆ ಇನ್ಫೆಕ್ಷನ್ ಆಗೋಯ್ತು ಅಂತ ಹೇಳ್ತಾರೆ.
ಹ್ಮ್
ಸೊ ಇನ್ಫೆಕ್ಷನ್ ಆಗಿ ಆ್ಯಂಟಿಬಯೋಟಿಕ್ಸ್ ಅಬ್ಯೂಸ್ ಮಾಡ್ತಾ ಇರ್ತಾರೆ. ಓವರ್ the counter ಇರ್ಬೋದು, ಇಲ್ಲ ಫ್ಯಾಮಿಲಿ ಫಿಸಿಷಿಯನ್ ಇರ್ಬೋದು, ಕೊಡ್ತಾ ಇರ್ತಾರೆ. So but most of the time ಇದು ಅಲರ್ಜಿನೇ. ಓಕೆ, ಅಲರ್ಜಿ ಏನಿರುತ್ತೆ ಒಂದು ಅಂಗದಿಂದ ಇನ್ನೊಂದು ಅಂಗಕ್ಕೆ ನಡ್ಕೊಂಡು ಹೋಗ್ತಾ ಇರುತ್ತೆ. ಅಲರ್ಜಿಕ್ ಮಾರ್ಚ್ ಅಂತ ಹೇಳ್ತೀವಿ. ಮೂಗಿಂದ ಶುರು ಆಗುತ್ತೆ, ಗಂಟ್ಲಿಗೆ ಬರುತ್ತೆ, ಥ್ರೋಟ್ ಪೇಯ್ನು, ಇರಿಟೇಷನ್ ಆಗುತ್ತೆ, ಅಲ್ಲಿಂದ ಶ್ವಾಸಕೋಶಕ್ಕೆ ಬರುತ್ತೆ, ಅವಾಗ ಕೆಮ್ಮು ಶುರು ಆಗುತ್ತೆ, ಚರ್ಮಕ್ಕೆ ಹೋಗ್ಬೋದು, ಇಚ್ಚಿಂಗ್ ಶುರು ಆಗ್ಬೋದು, ಹೊಟ್ಟೆಗೆ ಹೋಗುತ್ತೆ, ಬೇದಿ ಶುರು ಆಗ್ಬೋದು. ಸೊ ನೀವು ಬರೀ ನಗಡಿ ನಗಡಿ ಅನ್ಕೊಂಡು ಏನೇನೋ ಮೆಡಿಸಿನ್ಸ್ ತಗೊಂಡು ಅದನ್ನು ಸರಿಯಾಗಿ ಕಂಟ್ರೋಲ್ ಮಾಡಿಲ್ಲ ಅಂತ ಹೇಳಿದ್ರೆ later dates maybe five years ten years down the line you will get asthma, you may get allergy, food allergy ತಗೊಂಡಾಗ ಸ್ಕಿನ್ ಅಲರ್ಜಿ ಎಲ್ಲ ಶುರು ಆಗಬಹುದು.
Hmm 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 ಹ್ಮ್
ಸೊ ಫಸ್ಟು ಆ ಸಂಬಂಧಪಟ್ಟ ಡಾಕ್ಟರ್ನ ಕನ್ಸಲ್ಟ್ ಮಾಡಿ ಅದನ್ನು ಹೆಂಗೆ ವಾಸಿ ಮಾಡ್ಕೊಳ್ಬಹುದು, ವಾಸಿ ಆಗಂಗಿಲ್ವಾ ಹೆಂಗೆ ಕಂಟ್ರೋಲ್ ಮಾಡ್ಕೊಳ್ಬೋದು, ಅದನ್ನ ನೋಡಿ ಕಂಟ್ರೋಲ್ ಮಾಡಿದ್ರೆ ಆ ಡಿಸೀಸ್ ಅಲ್ಲೇ ನಿಲ್ಲಿಸ್ಬೋದು. ಅದಕ್ಕೆ ಆವಾಗಲೇ ಹೇಳಿದೆ ಅಲರ್ಜಿ ಅನ್ನೋದು ಒಳ್ಳೆ ತೊಂದರೆ ಅಂತ, ಕಂಟ್ರೋಲ್ ಮಾಡಿ ಇಡ್ಬೋದು, ಬಿಡ್ತೀರಾ ಅದಿಷ್ಟ ಬಂದಂಗೆ ಹರ್ಕೊಂಡು ಹೋಗ್ತಾ ಇರುತ್ತೆ.
ಸೊ ಲಂಗ್ಸ್ ಒಂದು ಚೆನ್ನಾಗಿದೆ, ಒಂದು ಮತ್ತೊಂದು ಚೆನ್ನಾಗಿಲ್ಲ.
ಹ್ಮ್
ಈ ಕಿಡ್ನಿನಲ್ಲೂ ಈ ಥರ ಲೆಕ್ಕಾಚಾರಗಳಿರುತ್ತೆ. ಲಂಗ್ಸ್ ಕೆಲವರು ಒಂದೇ ಇದೆಲ್ಲ, ನಾನು ಒಂದ್ ಸೈಡಲ್ಲಿ ನಂಗೆ ಭಾಳ ಫ್ರೀ, ಇನ್ನೊಂದು ಸೈಡ್ ಇದು, ಈ ಥರ ಸಮಸ್ಯೆಗಳು ಒಂದಷ್ಟು ಜನಕ್ಕೆ ಇರುತ್ತೆ. ಯಾವ ಥರ ಅದು ಅಂತ?
ಓಕೆ, ಯೂಶಲಿ ಎರಡು ಲಂಗ್ಸ್ ಒಂದೇ ಥರ, ನಮ್ಗೆ ಅಷ್ಟಾಗಿ ಡಿಫ್ರೆನ್ಷಿಯೇಟ್ ಮಾಡೋಕ್ಕಾಗಲ್ಲ. ನನಗೆ ಬಲಗಡೆ ಕೆಲಸ ಮಾಡ್ತಿಲ್ಲ, ಎಡಗಡೆ ಕೆಲಸ ಮಾಡ್ತಿಲ್ಲ ಅಂತ ನಾರ್ಮಲ್ ಲಂಗ್ಸಲ್ಲಿ ಅಷ್ಟಾಗಿ ಡಿಫ್ರೆನ್ಷಿಯೇಟ್ ಮಾಡ್ಲಿಕ್ಕೆ ಆಗಂಗಿಲ್ಲ. ಬಟ್ ಕೆಲವು ಸಲ ಟಿ ಬಿ ಅನ್ನೋದು ನಮ್ಮಲ್ಲಿ ಕಾಮನ್. ಈಗ ನೂರು ಜನದಲ್ಲಿ ತೊಂಬತ್ತು ಜನಕ್ಕೆ ಟಿ ಬಿ ಬಂದು ಹೋಗಿರುತ್ತೆ, ನಮ್ಗೆ ಗೊತ್ತಾಗಂಗಿಲ್ಲ.
ಹ್ಮ್ ಹ್ಮ್ ಹ್ಮ್
ಸೊ ಆ ಥರ ಟಿ ಬಿ ಬಂದು ಅಲ್ಲಿ ಏನಾರ ಸ್ಕಾರ್ ಮಾರ್ಕ್ ಆಗಿದ್ದರೆ ಕೆಲವು ವ್ಯಕ್ತಿಗಳಿಗೆ ಅದು ಗೊತ್ತಾಗುತ್ತೆ, ನನಗೆ ಈ ಕಡೆಯಿಂದನೇ ಕಫ ಬರ್ತಾ ಇದೆ, ಈ ಕಡೆಯಿಂದನೇ ಸೌಂಡ್ಸ್ಗಳು ಬರ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಆಮೇಲೆ ಫಾರಿನ್ ಬಾಡೀಸ್ಗಳು, ಈಗ ವಯಸ್ಸಾದವ್ರದ್ದು ಹಲ್ಲು ಮಲಗಿದಾಗ ಮುರ್ಕೊಂಡು ಶ್ವಾಸಕೋಶಕ್ಕೆ ಹೋಗಿ ಲಾಡ್ಜ್ ಆಗಿ ಹೋಗ್ಬಿಟ್ಟಿರುತ್ತೆ, ಅಥವಾ ಅದೇ ಕಡಲೆಕಾಯಿ ಬೀಜನೋ ಹಿಂಗೇನೋ ಎಸ್ಕೊಳಕ್ ಹೋಗಿರ್ತಾರೆ, ಅದು ಲಂಗ್ಸ್ಗೆ ಹೋಗಿ ಸಿಗಾಕೊಂಡ್ಬಿಟ್ಟಿರುತ್ತೆ.
ಹ್ಮ್ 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 ಹ್ಮ್
ಹಂಗಿದ್ದಾಗ ಒಂದ್ ಸೈಡ್ ಲಂಗ್ ಇನ್ವಾಲ್ವ್ ಆಗಿರುತ್ತೆ. That time they can feel ನನಗೆ ಈ ಕಡೆನೇ ತೊಂದರೆ ಇದೆ. Even we will see when we examine, okay ಇದೇ ಥರ ಕಾಣ್ತಾ ಇದೆ ಅನ್ನೋದು ಗೊತ್ತಾಗುತ್ತೆ. ಇದು ಬಿಟ್ಟು ಈಗ ಲಂಗ್ಸ್ ಸುತ್ತಮುತ್ತ ನೀರು ತುಂಬಿಕೊಳ್ಳುತ್ತೆ, ನೀರು ತುಂಬ್ಕೊಳ್ಬೋದು, ಕೀವು ತುಂಬ್ಕೊಳ್ಬಹುದು, ರಕ್ತ ತುಂಬ್ಕೊಳ್ಬೋದು ನಾನಾ ಕಾರಣಗಳಿಂದ.
ಹ್ಮ್ ಹ್ಮ್ ಹ್ಮ್
ಹಂಗಿದ್ದಾಗೂ they may feel okay ನಂಗೆ ಈ ಕಡೆನೇ ನೋವು, ಈ ಕಡೆನೇ ಸ್ವಲ್ಪ ಕಷ್ಟ ಆಗುತ್ತೆ, ಆಪೋಸಿಟ್ ಸೈಡ್ ಮಲ್ಕೊಂಡಾಗ ತೊಂದರೆ ಜಾಸ್ತಿ ಆಗುತ್ತೆ ಅನ್ನೋದು. ಎಸ್ಪೆಷಲಿ ಈಗ ಈಗ ಒಂದು ಕಡೆ ತುಂಬ ಕಫ ಕಟ್ಟಿದೆ ಅಂತ ಅನ್ಕೊಳ್ಳಿ, ಸೊ ಈ ಕಡೆ ಮಲ್ಕೊಂಡಾಗ ಆಪೋಸಿಟ್ ಸೈಡ್ ಮಲ್ಕೊಂಡಾಗ ಈ ಕಫ ಹರಿದು ಬರುತ್ತೆ, ಹರಿದು ಬಂದಾಗ ಅವ್ರು ಕೆಮ್ಮಿ ಕೆಮ್ಮಿ ಕಫ ಉಗಿತಾ ಇರ್ತಾರೆ.
ಹ್ಮ್
ಸೊ ಕೆಲವು ವ್ಯಕ್ತಿಗಳಲ್ಲಿ they will notice notice ಈ ಕಡೆಯಿಂದ ಪ್ರಾಬ್ಲಮ್ ಇದೆ ಅನ್ನೋದು. ಬಟ್ ಎಲ್ಲ ಕಾಯಿಲೆಗಳಲ್ಲೂ ಆ ಥರ ಗೊತ್ತಾಗಕ್ಕಾಗಂಗಿಲ್ಲ.
ಆ ಥರ ಆಗೋದಿಲ್ಲ.
ಹ್ಮ್.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.